ಹುಚ್ಚಿಲ್ಲದೆ ಯಾರೂ ಜೀವನದಲ್ಲಿ ಏನು ಸಾಧನೆ ಮಾಡೋಕ್ಕಾಗಿಲ್ಲ.
ಒಬ್ಬ ವ್ಯಕ್ತಿ ತನ್ನ ಟ್ರೂ ಪೊಟೆನ್ಷಿಯಲ್ ಅನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಈ ರೀತಿ ನೋಡ್ಕೊಂಡು ತಾನಿಷ್ಟು, ತಾನು ಹಿಂಗಿದ್ದೀನಿ, ನಾನು ಇಷ್ಟೇ ಅಂತ ಅನ್ಕೋಬೇಕಾ?
ಗುರಿ ಮುಟ್ಟಬೇಕು ಅನ್ನೋ ಹುಚ್ಚು ಹಿಡೀಲಿ ನಿನಗೆ, ಇಡೀ ವಿಶ್ವದ ಚಕ್ರವರ್ತಿ ಆಗುವ ಸಾಮರ್ಥ್ಯ ಪ್ರತಿ ಮನುಷ್ಯನಿಗೂ ಇದೆ. So yoga is universally relevant, all time relevant. That is the best of human resource development science.
ಈಗ ಪ್ರತಿಯೊಬ್ಬ ವ್ಯಕ್ತಿ ಕೂಡ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಒಬ್ಬ ಭಿಕ್ಷುಕನನ್ನು ನೋಡ್ತಾನೆ, ಇನ್ನೊಬ್ಬ ಡೈಲಿ ದುಡ್ಕೊಂಡ್ಬಂದು ತಾನು ಮನೆಯಲ್ಲಿ ಒಂದು ಸಾಧಾರಣ ಜೀವನ ನಡೆಸ್ತಿರೋ ಬಡವನನ್ನು ನೋಡ್ತಾನೆ, ಇನ್ನೊಬ್ಬ ದುಡಿದು ಸುಮಾರು ಉಳಿಸ್ತಿರೋ ಒಬ್ಬ ಸಾಧಾರಣ ಶ್ರೀಮಂತನನ್ನು ನೋಡ್ತಾನೆ. ಜಗತ್ತಿನ ನಂಬರ್ 1 ಶ್ರೀಮಂತ ಎಲಾನ್ ಮಸ್ಕ್ರನ್ನ ಕೂಡ ನಾವು ನೋಡ್ತೀವಿ. ಹಂಗೆ ನೋಡಿದಾಗ ಪ್ರತಿಯೊಬ್ಬ ಓಕೆ ಇವನ್ ನಂತರ, ಓ ಇವನ್ ನಂತರ ಅಂತ ರಿಲೇಟ್ ಮಾಡ್ಕೊಳ್ಬಹುದು. ಬಟ್ ಒಬ್ಬ ವ್ಯಕ್ತಿ ತನ್ನ ಟ್ರೂ ಪೊಟೆನ್ಷಿಯಲ್ ಅನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಈ ರೀತಿ ನೋಡ್ಕೊಂಡು ತಾನಿಷ್ಟು, ತಾನು ಹಿಂಗಿದ್ದೀನಿ, ನಾನು ಇಷ್ಟೇ ಅಂತ ಅನ್ಕೋಬೇಕಾ? ಅಥವಾ ನನ್ನಲ್ಲಿ ಇನ್ನೂ ಸಾಮರ್ಥ್ಯ ಇದೆ, ನಾನು ಎಲಾನ್ ಮಸ್ಕ್ ಆಗ್ಬೋದು, ಅಥವಾ ಇಲ್ಲ ನಾನೇನೋ ಅಪ್ಪಿತಪ್ಪಿ ಇಲ್ಲಿದ್ದೀನಿ, ನಾನಿನ್ನೂ ನನ್ನ ಸಾಮರ್ಥ್ಯ ಇರೋದು ಅಲ್ಲಿ ಕೆಳಗಡೆ, ನನ್ನ ಸಾಮರ್ಥ್ಯ ಹೊಂದಿಲ್ಲ. ಈ ಜಡ್ಜ್ಮೆಂಟಿಗೆ ಒಬ್ಬ ವ್ಯಕ್ತಿ ಬರೋದು ಹೇಗೆ? ತನ್ನ ಟ್ರೂ ಪೊಟೆನ್ಷಿಯಲ್ ಅನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಯಾಕಂದ್ರೆ ಅದೊಂದು ಅರ್ಥ ಆಗ್ಬಿಟ್ರೆ ಮಿರಾಕಲ್ಗಳೇ ಆಗ್ಬೋದೇನೋ ಗೊತ್ತಿಲ್ಲ.
ನಿಸ್ಸಂಶಯವಾಗಿ ಪ್ರತಿಯೊಬ್ಬ ವ್ಯಕ್ತಿ ಅವರ ಜಾತಿ ಲೆಕ್ಕಕ್ಕಿಟ್ಕೋಬೇಡಿ, ಧರ್ಮ ಲೆಕ್ಕಕ್ಕಿಟ್ಕೋಬೇಡಿ, ಎಷ್ಟು ಓದಿದಾನೆ ಲೆಕ್ಕಕ್ಕಿಟ್ಕೋಬೇಡಿ, ಅವನು ಯಾವ ದೇಶದವನು, ಇದು ಏನನ್ನೂ ಲೆಕ್ಕಕ್ಕಿಟ್ಕೊಳ್ಳದೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಸ್ವಾಮಿ ವಿವೇಕಾನಂದರ ಪ್ರಕಾರ ಇಡೀ ಪ್ರಕೃತಿಗೇನೆ ಒಡೆಯನಾಗುವ ಸಾಮರ್ಥ್ಯ ಇದೆ. Sanatana Dharma ದ ಪ್ರಕಾರ ವಿವೇಕಾನಂದ Sanatana Dharma ಬಿಟ್ಟು ಒಂದು ವರ್ಡ್ ಕೂಡ ಬೇರೆ ಏನು ಹೇಳಲಿಲ್ಲ. ಅವರೇ ಹೇಳಿದ್ದಾರೆ, I have never quoted a single word other than Upanishads. ಉಪನಿಷತ್ತು ಬಿಟ್ಟು ಇನ್ನೇನು ನಾನು ಹೇಳಲಿಲ್ಲ. Sanatana Dharma ದ ಪ್ರಕಾರ, ವಿವೇಕಾನಂದರ ಪ್ರಕಾರ ಯಾವುದೇ ಮನುಷ್ಯ ಜನ್ಮ ಬಂದಿದೆ ಅಂದರೆ ಸಾಕು, ಪ್ರಕೃತಿ ಇಂಡಿಯಾ ದೇಶದ ಚಕ್ರವರ್ತಿ ಅಲ್ಲ, ಏಷ್ಯಾದ ಚಕ್ರವರ್ತಿ ಅಲ್ಲ, ಭೂಲೋಕದ ಚಕ್ರವರ್ತಿ ಅಲ್ಲ, ಸೌರವ್ಯೂಹದ ಚಕ್ರವರ್ತಿ ಅಲ್ಲ, ಇಡೀ ವಿಶ್ವದ ಚಕ್ರವರ್ತಿ ಆಗುವ ಸಾಮರ್ಥ್ಯ ಪ್ರತಿ ಮನುಷ್ಯನಿಗೂ ಇದೆ. ಆದರೆ ಒಂದು ದಿನಕ್ಕಾಗಲ್ಲ, ಹಂತ ಹಂತವಾಗಿ ಹೋಗಬೇಕು. ಇವತ್ತು ನಾನೊಬ್ಬ ಬಹುಶಃ ಒಂದು ಗರಾಜಲ್ಲಿ ಕೆಲಸ ಮಾಡುವವನು, ಒಂದು ITI ಮಾಡಿದ್ದೀನಿ ನಾನು, ಒಂದು ಗರಾಜಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಕೆಲವು ದಿನಗಳಾದ ಮೇಲೆ ಅದರ ಒಡೆಯ ಆಗಬಹುದು. ಇನ್ನು ಕೆಲವು ದಿನಗಳಾದ ಮೇಲೆ ನಾನೇ ಒಂದು ಬಸ್ಸನ್ನು ತಯಾರು ಮಾಡುವ ಫ್ಯಾಕ್ಟ್ರಿ ಓನರ್ ಆಗ್ಬೋದು. ಇನ್ನು ಕೆಲವು ದಿನಗಳಾದ ಮೇಲೆ ಫೋರ್ಡ್ ಥರನೋ ಟಾಟಾ ಥರನೋ ಒಂದು ದೊಡ್ಡ ಪ್ರಮಾಣದಲ್ಲಿ ಏನೋ ಒಂದು ನಾನು ಆಗಬಹುದು. ಹೀಗೇನೆ ನನ್ನ ಕ್ಷೇತ್ರದಲ್ಲಿ ನಾನು ಸಾಕಷ್ಟು ಮುಂದುವರಿಬಹುದು. ಯಾವಾಗ ನಮ್ಮ ಕ್ಷೇತ್ರದಲ್ಲಿ ನಾವು ಸಾಕಷ್ಟು ಮುಂದುವರಿತೀವಿ, ಆವಾಗ ಪ್ರಪಂಚ ನಮ್ಮನ್ನು ಒಪ್ಪಿಕೊಂಡು ಗೌರವಿಸುತ್ತೆ.
ಯಾವ ಕ್ಷೇತ್ರಕ್ಕೆ ನಾವು ಇಳಿದ್ರೂ ಕೂಡ ಈ ಕ್ಷೇತ್ರದಲ್ಲಿ ಇವನು ಅದ್ಭುತವಾದ ಸಾಧನೆ ಮಾಡಿದವನು, ಈ ಕ್ಷೇತ್ರದಲ್ಲಿ ಮಾಡ್ತಾನೆ, ಇಲ್ಲೂ ನಾವು ಅವನನ್ನು ಗೌರವಿಸೋಣ ಅಂತ ನಾವು ಬಯಸ್ತಾ ಇರ್ತಕ್ಕಂಥ ಸ್ಥಾನ ಕೊಡುತ್ತೆ. ಹೀಗೆ ಮನುಷ್ಯನಾದವನು ಏನು ಬೇಕಾದರೂ ಯಾವ ಕ್ಷೇತ್ರಕ್ಕೆ ಬೇಕಾದರೂ ಹೋಗಿ ಭೂಲೋಕಕ್ಕಂತೂ ನಾನೀಗ ನಂಬರ್ 1 ಇದ್ದೇನೆ ಅಂತ ಜೀವನದಲ್ಲಿ 18ನೇ ವಯಸ್ಸಿನಿಂದ ಪ್ರಾರಂಭಿಸಿದಂಥ ವ್ಯಕ್ತಿ 80ನೇ ವಯಸ್ಸಿಗೆ ಒಂದು ಗರಾಜಿನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿ 80ನೇ ವಯಸ್ಸಿಗೆ ಒಂದು ನೋಬೆಲ್ ಲಾರೇಟ್ ಆಗಿ ಅಥವಾ ಒಂದು ದೇಶದ ಪ್ರೆಸಿಡೆಂಟ್ ಪ್ರೈಮ್ ಮಿನಿಸ್ಟರ್ ಆಗಿ ಜೀವನ ಕಳೆಯೋದು ಏನೂ ಕಷ್ಟ ಇಲ್ಲ. ಪ್ರತಿ ಮನುಷ್ಯನು ಭಾವನೆ ಮಾಡಲಿ, ಇತಿಹಾಸ ನಿರ್ಮಿಸುವುದಕ್ಕೆ ನಾನು ಹುಟ್ಟಿರೋನು, ಇವತ್ತು ಹೇಗಿದ್ದೀನಿ, ಆದರೆ ಒಳಗಡೆ ಇರತಕ್ಕಂಥ ಶಕ್ತಿಗಳನ್ನು ಸತ್ತಿಲ್ಲ, ತರ್ತೀನಿ ಅದನ್ನು. ಹೇಗೆ ತರೋದನ್ನ ಅಂದರೆ ಗುರಿ ಮುಟ್ಟುವುದಕ್ಕೆ ಹುಚ್ಚನಾಗು, ಗುರಿ ಮುಟ್ಟಬೇಕು ಅನ್ನೋ ಹುಚ್ಚು ಹಿಡೀಲಿ ನಿನಗೆ. ಆಮೇಲೆ ಪ್ಲ್ಯಾನ್ ಮಾಡ್ಕೋ, ಗುರಿ ಮುಟ್ಟಬೇಕು, ಏನು ನಿನ್ನ ಗುರಿ, ಇದು ನನ್ನ ಗುರಿ, ಹೇಗೆ ಮುಟ್ಟೋದು ಪ್ಲ್ಯಾನ್ ಮಾಡ್ಕೋ. ಆ ಪ್ಲ್ಯಾನ್ನಲ್ಲಿ ಹಲವಾರು ಸ್ಟೆಪ್ಸ್ ಇರಲಿ, ಒಂದೊಂದೇ ಸ್ಟೆಪ್ಪನ್ನು ಹತ್ತುತ್ತಾ ಬಾ, ಗುರಿ ಮುಟ್ಟುವುದು ಗ್ಯಾರಂಟಿ. ರಷ್ಯನ್ ಸೈಕಾಲಜಿಸ್ಟ್ ಒಂದು ಪಾವ್ಲೋವ್ ಅಂತ, ಅವನು ತೀರ್ಕೊಳ್ಳೋ ಕಾಲದಲ್ಲಿ ಯಾರು ಕೇಳಿದ್ರು, ನಿನ್ನ ಅಂತಿಮ ಸಂದೇಶವೇನು, what is your ultimate message to the mankind? ಎರಡೇ ಪದಗಳಲ್ಲಿ ಅವನು ಹೇಳ್ತಾನೆ, ಪ್ಯಾಷನ್ ಅಂಡ್ ಗ್ರ್ಯಾಜುವಲ್ನೆಸ್. ಪ್ಯಾಷನ್ ಇರಲಿ, ಗ್ರ್ಯಾಜುವಲ್ ಆಗಿ ಮಾಡ್ತಾ ಹೋಗು. ಪ್ಯಾಷನ್ ಅಂದರೆ ಹುಚ್ಚು. ಶ್ರೀರಾಮಕೃಷ್ಣರಿಗೆ ಭಗವಂತನ ಸಾಕ್ಷಾತ್ಕಾರ ಬೇಕು ಅನ್ನೋ ಹುಚ್ಚು. ಸ್ವಾಮಿ ವಿವೇಕಾನಂದರಿಗೆ ಈ ದೇಶವನ್ನ ಜಗತ್ತಿನ ಎಲ್ಲ ದುರ್ಬಲ ವರ್ಗಗಳನ್ನು ಬಡಿದೆಬ್ಬಿಸಿ ಯಾರಿಗೂ ಕಡಿಮೆ ಇಲ್ಲ ನಾವು ಅನ್ನೋ ರೀತಿಯಲ್ಲಿ ಒಬ್ಬೊಬ್ಬನು ಕೆಳಗೆ ಬಿದ್ದಿರೋ ಮನುಷ್ಯನನ್ನು ಎಬ್ಬಿಸಬೇಕು, ಈ ಹುಚ್ಚು. ಹಾಗೇನೆ ಜಗತ್ತಿನ ಬೇರೆ ಬೇರೆ ಜನರಿಗೆ ಬೇರೆ ಬೇರೆ ಹುಚ್ಚು. ಕಾಳಿದಾಸನಿಗೆ ಮಹಾನ್ ಸಂಸ್ಕೃತ ವಿದ್ವಾಂಸನಾಗಬೇಕು ಅನ್ನೋ ಹುಚ್ಚಿರಬಹುದೇನೋ, ಶೇಕ್ಸ್ಪಿಯರ್ಗೆ ಒಂದು ಹುಚ್ಚಿತ್ತೇನೋ, ಐನ್ಸ್ಟೈನ್ಗೆ ಒಂದು ಹುಚ್ಚಿತ್ತೇನೋ. ಹುಚ್ಚಿಲ್ಲದೆ ಯಾರೂ ಜೀವನದಲ್ಲಿ ಏನು ಸಾಧನೆ ಮಾಡೋಕ್ಕಾಗಿಲ್ಲ. ಮೇಡಮ್ ಕ್ಯೂರಿಗೆ ಒಂದು ಹುಚ್ಚಿತ್ತೇನೋ. ಹೀಗೆ ನಮ್ಮಲ್ಲೂ ಹೊರಗಡೆ ದೇಶಗಳಲ್ಲೂ ಬೇಕಾದಷ್ಟು ಈ ರೀತಿ ನಾನು ಮಾಡಲೇಬೇಕು ಮಾಡಲೇಬೇಕು ಹುಚ್ಚು ಹಿಡಿದಿರೋರು ಸಿಗ್ತಾರೆ. ಐನ್ಸ್ಟೈನ್ಗೆ ಹುಚ್ಚಿತ್ತು. ಒಂದ್ಸಲ ಯಾರ್ದೋ ಮನೆಗೆ ಹೋಗ್ತಾರೆ ಅವರು. ಮನೆಗೆ ಹೋಗಿ ರಾತ್ರಿ 12 ಗಂಟೆ ಆಗುತ್ತೆ, 1 ಗಂಟೆ ಆಗುತ್ತೆ, 2 ಗಂಟೆ ಆಗುತ್ತೆ, ಎದ್ದು ಹೋಗೋದೇ ಇಲ್ಲ. ಯಾರ್ದೋ ಮನೆಗೆ ಹೋಗಿದ್ದಾರೆ. ಆ ಮನೆಯವರು ನೋಡೋಷ್ಟು ನೋಡಿ ಮನೆಗೆ ಹೋಗ್ತಾ ಇಲ್ವಲ್ಲ ಈ ಪುಣ್ಯಾತ್ಮ ಅಂತ, ಇಷ್ಟು ದೊಡ್ಡ ಮನುಷ್ಯ ಮನೆಗೆ ಹೋಗ್ರಿ ಅಂತ ಹೆಂಗೆ ಹೇಳೋದು, ಮನೆಗೆ ಹೋಗ್ತಾ ಇಲ್ವಲ್ಲ ಅಂತ ಯೋಚನೆ ಮಾಡಿ ಕೊನೆಗೆ ಅವರು ಹೇಳ್ತಾರೆ, ಐನ್ಸ್ಟೈನ್ ಪಾಪ ನೀವು ಮಲ್ಕೊಳ್ಳೋ ಟೈಮ್ ಆಯಿತು, ನಿಮ್ಮ ಮನೆಗೆ ಡ್ರಾಪ್ ಮಾಡ್ಲಾ ಅಂತ ಮನೆ ಯಜಮಾನ ಕೇಳ್ತಾನೆ. ಆವಾಗ ಐನ್ಸ್ಟೈನ್ ಹೇಳ್ತಾನೆ, ಓ ಇದು ನಿಮ್ಮನೆ ಅಲ್ವಾ, ನಾನು ನಮ್ಮನೆ ಅಂತಲೇ ಅಂದ್ಕೊಂಡ್ಬಿಟ್ಟಿದ್ದೆ. ಇಲ್ಲ, ಐನ್ಸ್ಟೈನ್ ದಡ್ರ, ಆ ತಲೆ ತುಂಬ ಫಿಸಿಕ್ಸ್ ಅನ್ನೋದು ತುಂಬಿಟ್ಟಿದೆ.
ತನ್ನ ಮನೇನ ಬೇರೆಯವ್ರ ಮನೇನ ಅಂತ ರಾಮಕೃಷ್ಣರಿಗೂ ಹಾಗೆ ಇದ್ರು, ವಿವೇಕಾನಂದರು ಹಾಗೆ ಇದ್ರು, ಇವರೆಲ್ಲ ಹಾಗೆ, ಎಲ್ಲರೂ ಹಾಗೇನೆ. ಮಹತ್ತರವಾದ್ದನ್ನು ಸಾಧಿಸಿದ ಪ್ರತಿಯೊಬ್ಬ ಮನುಷ್ಯನು ತನ್ನ ಗುರಿಯ ಬಗ್ಗೆ ಹುಚ್ಚು ಹಿಡ್ಕೊಂಡು ಅದರಲ್ಲೇ ಮುಳುಗಿ ಬೇರೆಯದನ್ನೆಲ್ಲ ಆಲ್ಮೋಸ್ಟ್ ಮರೆತೇ ಬಿಡ್ತಾನ ಅವನು. ವಾಚಸ್ಪತಿ ಮಿಶ್ರಾ ಅಂತ ಬರ್ತಾನೆ, ಶಂಕರಾಚಾರ್ಯರ ಭಾಷ್ಯಗಳನ್ನು ಇನ್ನಷ್ಟು ಸರಳೀಕರಣಗೊಳಿಸಿ ಟೀಕೆ ಅಂತ ಬರೀತಾರೆ. ಟೀಕೆ ಅಂತ ಬರೆದಂಥ ಅದ್ಭುತ ವ್ಯಕ್ತಿ, ಬಹಳ ಅದ್ಭುತವಾಗಿದೆ ಅದು. ಸುಮಾರು 25-30 ವರ್ಷದ ವ್ಯಕ್ತಿ ಆತ. ಒಂದಿನ ಹೆಂಡತಿನ ಕರೆದು ಹೇಳ್ತಾನೆ, ನೋಡು, ಶಂಕರಾಚಾರ್ಯರ ಈ ಭಾಷ್ಯಗಳ ಮೇಲೆ ನಾನು ಇನ್ನಷ್ಟು ಸರಳೀಕರಣ ಮಾಡಿ ಒಂದು ಟೀಕೆ ಥರ ಬರಿಬೇಕು ಅಂತಿದ್ದೀನಿ. ದೊಡ್ಡ ಕೆಲಸ, ಒಂದು 10-20 ವರ್ಷ ಆಗಬಹುದು. ಏನು ತೊಂದರೆ ಇಲ್ಲ, ಆರ್ಥಿಕವಾಗಿ ನಮ್ಮ ಮನೆಗೆ ಅಂತ ಮನೆ ನಡ್ಸ್ಕೊಂಡು ಹೋಗೋಕ್ಕೆ ತೊಂದರೆ ಇಲ್ಲ, ಎಲ್ಲ ನೀನೇ ಮನೆ ನಡ್ಸ್ಕೊಂಡು ಹೋಗು. ನನಗೆ ಸ್ನಾನದ ಟೈಮ್ಗೆ ಬಚ್ಚಲ ಮನೆಯಲ್ಲಿ ನೀರು ರೆಡಿ ಮಾಡು, ಊಟದ ಟೈಮ್ಗೆ ಒಂದು ತಟ್ಟೆಯಲ್ಲಿ ತಂದು ಆ ಗೂಡಲ್ಲಿ ಊಟ ಇಟ್ಬಿಡು, ಊಟಕ್ಕೆ ಹೇಳ್ರಿ ಅಂತಲೂ ನಾನು ಮಾತಾಡಿಸ್ಬೇಡ, ಊಟದ ಜಾಗದಲ್ಲಿ ಊಟ ಇಟ್ಬಿಡು, ಆ ಬಟ್ಟೆ ನಾನು ಸ್ನಾನ ಮುಗಿಸ್ಕೊಂಡು ಬರೋದ್ರೊಳಗಡೆ ಅಲ್ಲೇ ಹೊರಗಡೆ ಒಂದು ಬಟ್ಟೆ ಇಡೋದು ಹೇಗೆ ಮಾಡು, ನಾನು ನನ್ನದೇ ಲೋಕದಲ್ಲಿ ಮುಳುಗಬೇಕಾಗಿದೆ, ಸಂಸಾರದ ಕಡೆ ಮತ್ತೊಂದು ಕಡೆ ನಾನು ಗಮನ ಹರಿಸಿದರೆ ಇದಾಗಲಾರದ ಕಾರ್ಯ, ನಿನ್ನ ಸಹಕಾರ ಕೊಡ್ತೀಯಾ ಕೇಳ್ತಾನೆ. ಭಾರತ ದೇಶದ ಹೆಣ್ಣು ಮಹಾತಾಯಿ ಅವಳು. ಯಾವತ್ತೂ ಪತಿ ಒಂದು ಮಹಾಕಾರ್ಯ ಮಾಡೋಕೆ ಹೊರಟಿದ್ದಾನೆ ಅಂದರೆ 99% ಹೆಣ್ಮಕ್ಳು ಏ ಇಲ್ಲ ಅಂತ ಅನ್ನಲ್ಲ, ಮಾಡಿ ದೊಡ್ಡ ಕೀರ್ತಿ ನಿಮ್ಮದಾಗಲಿ, ಅದ್ರಲ್ಲಿ ನನಗೂ ಒಂದು ಭಾಗ ಇರುತ್ತೆ ಅನ್ನುವಂಥ ಉದಾತ್ತತೆ ಈ ರಕ್ತದಲ್ಲೇ, ಈ ದೇಶದ ಹೆಣ್ಮಕ್ಳ ರಕ್ತದಲ್ಲೇ ಇದೆ. ಈಕೆ ಒಪ್ಕೊಂಡ್ಲು. ಸರಿ, ಈತ ಶುರು ಮಾಡಿದ. 10 ವರ್ಷ ಆಯಿತು, 20 ವರ್ಷ ಆಯಿತು, ಅದರಲ್ಲೇ ಮುಳುಗ್ದ. ಯಾವ ಮಟ್ಟಕ್ಕೆ ಮುಳುಗ್ದ ಅಂದರೆ, ಒಂದಿನ ರಾತ್ರಿ ಪುಸ್ತಕ ಓದ್ತಾ ಇದ್ದಾಗ ಒಂದು ದೀಪ ಇಟ್ಕೊಂಡಿದ್ದಾನೆ, ಆ ದೀಪ ಆರು ಹೋಗ್ಬಿಡ್ತು ರಾತ್ರಿ. ತನ್ನ ಈ ಗಂಡನ ಕಣ್ಣಿಗೆ ಬೀಳದೆ ಅವನಿಗೇನಾದರೂ ಯಾವುದಾದ್ರೂ ಸಂದರ್ಭ ಏನಾದರೂ ಬೇಕಾಗಬಹುದೇನೋ ಅಂತ ಯೋಚಿಸ್ಕೊಂಡು ಒಂದು ಮೂಲೆಯಲ್ಲಿ ಸ್ವಲ್ಪವೂ ಸದ್ದು ಮಾಡದೆ ಹೆಂಡತಿ ಕುಳಿತಿದ್ಲು. ಗಂಡನ ಕಡೆಗೆ ನೋಡ್ತಿದ್ಲು, ಏನಾದರೂ ಬೇಕಾಗಬಹುದೇನೋ. ಹೋ, ದೀಪ ಹೋಗ್ಬಿಡ್ತಲ್ಲ ಅಂದ್ಕೊಂಡು ಆ ಥಾಟ್ ಕರೆಂಟ್ ಕಟ್ಟಾಗದಂತೆ ಅವನು ಹಾಗೇನೆ ಕಣ್ಮುಚ್ಕೊಂಡ. ಇದನ್ನು ಗಮನಿಸಿದ ಹೆಂಡತಿ ಅದ್ಯಾವ ಬೇರೆ ದೀಪನೋ ಏನೋ ತಂದು ಈ ದೀಪವನ್ನು ಹಚ್ಚಿದ್ಲು. ಈ ದೀಪ ಬಂದಿದ್ದು ಕಣ್ಣು ಮುಚ್ಕೊಂಡ್ರು ಗೊತ್ತಾಯ್ತು ಅವನಿಗೆ, ಗೊತ್ತಾಗುತ್ತೆ ನೋಡಿ ದೀಪ ಬಂದಾಗ. ಕಣ್ಣು ತೆರೆದ ಈ ಹೆಣ್ಮಗಳು, ಅವನ ಹೆಂಡತಿ ಈ ದೀಪ ಹಚ್ತಾ ಇದ್ದಾಳೆ. ಬಹಳ ಖುಷಿಯಾಗ್ಬಿಟ್ಟು ಕೃತಜ್ಞತಾ ಭಾವದಿಂದ ಅವನ ಹೆಂಡತಿ ಕಡೆಗೆ ನೋಡ್ತಾ ಬಹಳ ಒಂದು ಅಪ್ರಿಷಿಯೇಟಿವ್ ಟೋನ್ನಲ್ಲಿ ಕೇಳ್ತಾನೆ, ದೇವಿ ನೀವು ಯಾರು? ಅವನ ಹೆಂಡತಿ, ದೇವಿ ನೀವು ಯಾರು? ಪ್ಯಾಷನ್ ಅಂದರೆ ಇದು. ರಾಮಕೃಷ್ಣರು, ವಿವೇಕಾನಂದರು, ಐನ್ಸ್ಟೈನ್, CV Raman ಹೀಗೆ ತಮ್ಮ ಕ್ಷೇತ್ರದಲ್ಲಿ ಮುಳುಗಿದವರು. ಈ ರೀತಿಯಲ್ಲಿ ನಾವು ಇಟ್ಕೊಂಡಾಗ, ನಮ್ಮ ಗುರಿಯಲ್ಲೇ ನಾವು ಮುಳುಗಿ ಹೋದಾಗ, ನಮ್ಮನ್ನೇ ನಾವು ಸಂಪೂರ್ಣವಾಗಿ ಕರಗಿಸ್ಕೊಂಡಾಗ ಆವಾಗ ಅವಳು ಹೇಳ್ತಾಳೆ, ನಿಮ್ಮ ಹೆಂಡ್ತೀರಿ ನಾನು, ನಿಮ್ಮ ಹೆಂಡ್ತಿ, ಅಯ್ಯೋ ನನಗೊಂದು ಮದುವೆ ಆಗಿದೆ, ನನಗೊಂದು ಹೆಂಡತಿ ಇದ್ದಾಳೆ ಅನ್ನೋದೇ ಮರೆತು ಬಿಟ್ಟಿದ್ನಲ್ಲ ನಾನು ಅಂತ ಹೇಳಿ ಅವನ ಹೆಂಡತಿ ಹೆಸರು ಅಜರಾಮರವಾಗಿ ಉಳಿಯೋದಕ್ಕೋಸ್ಕರ ಈ ವಾಚಸ್ಪತಿ ಮಿಶ್ರ ಅವನು ಬರೆದ ಪುಸ್ತಕಕ್ಕೆ ಭಾಮತಿ ಅಂತ ಹೆಸರು ಇಡ್ತಾನೆ. ಇವತ್ತಿಗೂ ಭಾಮತಿ ಅಂತಿದೆ, ಅವಳ ಹೆಸರು ಭಾಮತಿ. ಈ ರೀತಿಯಲ್ಲಿ ನಾವು ಯಾವ ಕ್ಷೇತ್ರವನ್ನು ಆರಿಸ್ಕೊಂಡಿದ್ದೀವಿ ಅದರಲ್ಲಿ ಮುಳುಗಬೇಕು. ಹಾಗೆ ಸಾಧ್ಯವಾಗೋದಾದರೆ ಏನಿದೆ ಹೇಳಿ ನಿಮಗೆ ಜೀವನದಲ್ಲಿ ಗುರಿ, 12, 15, 20 ವರ್ಷದಲ್ಲಿ ನೀವು ಗುರಿ ಮುಟ್ಟೋದು ಗ್ಯಾರಂಟಿ. ಸೊ ಸ್ವಯಂ ರಾಮಕೃಷ್ಣ ಹೇಳ್ತಿದ್ರು, ನಿನ್ನ ಅಧ್ಯಯನದ ವಸ್ತು ನೀನು ಎರಡು ಒಂದಾಗದೆ ನೀನು ಗುರಿ ಮುಟ್ಟುವುದಿಲ್ಲ. ಅಥವಾ ಸಾಧಿಸಬೇಕು ಅಂತಿರ್ತಕ್ಕಂಥ ಗುರಿ ಮತ್ತು ನೀನು ಇಬ್ಬರೂ ಒಂದೇ ಆಗಲಾರದೆ ನೀನು ಗುರಿಯನ್ನು ಮುಟ್ಟೋದಿಲ್ಲ. ಹೀಗೂ ತಗೋಬಹುದು. ಹಾಗೆ ಅಂದ್ಕೊಂಡಾಗ ಯಾವ ವ್ಯಕ್ತಿಯು ನನ್ನ ಪೊಟೆನ್ಷಿಯಾಲಿಟಿ ಇಷ್ಟು, no, your potentiality is infinite. Upanishad ಇದನ್ನು ಹೇಳಿ, ಈಚ್ ಸೋಲ್ is potential. Vivekananda ಹೇಳ್ತಾರೆ, ಈಚ್ ಸೋಲ್ ಅಲ್ಲಿ ನಾವು ತಿಳ್ಕೊಳ್ಬೇಕು, ಪ್ರತಿ ಮನುಷ್ಯ ಜೀವಿಯು ಜಾತಿ, ಮತ, ಪಂಥ, ದೇಶ, ಭಾಷೆ ಏನು, each soul is potentially divine and the goal is to manifest this divinity. How? By controlling nature external and nature internal. ಪ್ರತಿ ಮನುಷ್ಯನಲ್ಲೂ ಎಕ್ಸ್ಟ್ರಾ ಹೋಲ್ ಯೂನಿವರ್ಸ್ ಕಂಟ್ರೋಲ್ ಮಾಡೋ ಸಾಮರ್ಥ್ಯ ಇದೆ. ಅದೇ ರೀತಿ ಒಳಗಡೆ ಇರ್ತಕ್ಕಂಥ ನೇಚರ್ ಕಂಟ್ರೋಲ್ ಮಾಡೋ ಸಾಮರ್ಥ್ಯ ಇದೆ. ಹೇಗೆ ಮಾಡೋದು? Do this by any of the 4 yogas. ಯೋಗ ಅಂತಂದ್ರೇನೆ ಆ ಟ್ರೈನಿಂಗು. ಯೋಗಾಸನ ಅಲ್ಲ ಯೋಗ ಅಂದ್ರೆ ರಾಜಯೋಗ, ಕರ್ಮಯೋಗ, ಭಕ್ತಿಯೋಗ, ಧ್ಯಾನ ಯೋಗ ಅಂತ 4 ಯೋಗಗಳಿದೆಯಲ್ಲ, ಆ ಯೋಗಗಳು ಮನುಷ್ಯನನ್ನ nature external, nature internal control ಮಾಡೋದಕ್ಕೆ ಯಾವ ಸಾಮರ್ಥ್ಯ ಬೇಕೋ ಆ ಸಾಮರ್ಥ್ಯವನ್ನು ಕೊಡುವ ಟ್ರೈನಿಂಗ್ಗಳು. So yoga is universally relevant, all time relevant. That is the best of human resource development science. So ಹೀಗೆ ಸನಾತನ ಸಂಸ್ಕೃತಿ ಆವತ್ತೇ ಪ್ರತಿ ಮನುಷ್ಯನನ್ನು ವಿಶ್ವದ ಒಡೆಯನಾಗೋ, ಸಣ್ಣ ಪುಟ್ಟದ ಯಾಕೆ ನೀನು ಜೀವನದಲ್ಲಿ ಒದ್ದಾಡ್ತೀಯ, ಏನಾಗುತ್ತೆ ಅದರಿಂದ? ಯೋ ವೈ ಭೂಮಾ ಬೃಹತ್, ಭೂಮ ಅಂದ್ರೆ ಬೃಹತ್, ತತ್ ಸುಖಂ ನ ಅಲ್ಪೇ ಸುಖಂ ಅಸ್ತಿ, ಅಲ್ಪದ್ರಲ್ಲಿ ಏನು ಸುಖ ಇದೆ? ಆವತ್ತೇ ನಮ್ಮ ಗಮನವನ್ನು ವಿಶ್ವವನ್ನು ಗೆಲ್ಲುವುದರ ಕಡೆಗೆ ಎಳೆದಿದೆ Sanatana Dharma, ಸನಾತನ ಸಂಸ್ಕೃತಿ. ಇದನ್ನೆಲ್ಲ ಬಿಟ್ಟು ಬಿಟ್ಟಿದ್ದೀವಿ. ನಮ್ಮ ಸನಾತನ ಸಂಸ್ಕೃತಿ ಅಂದರೆ ಜಾತಿ, ಇನ್ನೇನೋ ಒಂದು ಮತ್ತೊಂದು, ಅದು ಇದಕ್ಕೂ ಸಂಬಂಧವೇ ಇಲ್ಲ. ಹೇಳಿದ್ನಲ್ಲ, ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಇಟ್ಟರು. ಹೀಗೆ ತಪ್ಪುಗಳಿರೋದು ಎಲ್ಲೋ, ತಪ್ಪುಗಳು ಮಾಡ್ತಾ ಇರೋರು ಯಾರೋ, ಇವರು ಬೆರಳು ಮಾಡಿ ತೋರಿಸೋದು ಒಂದು ಕಡೆ, ಬೈಯೋದು ಒಂದು ಕಡೆ. It's very wrong, ಸರಿ ಇಲ್ಲ ಇದು.